ದೇವಾದಿದೇವ ಎಂದು ಕರೆಯಲ್ಪಡುವ ಶಿವನು ಸೃಷ್ಟಿಯ ಲಯಕರ್ತ. ತ್ರಿಲೋಕದ ಕಲ್ಯಾಣಕ್ಕಾಗಿಯೇ ಶಿವನು ಹುಟ್ಟಿಬಂದ ಎಂದು ಹೇಳಲಾಗುತ್ತದೆ. ಸೃಷ್ಟಿಯ ಒಳಿತಿಗಾಗಿ ಇರುವ ತ್ರಿಮೂರ್ತಿಗಳಲ್ಲಿ ಶಿವನು ಅತ್ಯಂತ ಸರಳ ಮತ್ತು ಶಕ್ತಿಶಾಲಿ. ಸರ್ವಾಂತರ್ಯಾಮಿಯಾದ ಪರಶಿವನ ಜನ್ಮ ರಹಸ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಶಿವಪುರಾಣದ ಪ್ರಕಾರ ಶಿವನು ಸ್ವಯಂಭೂ, ಅಂದರೆ ಶಿವನು ಮಾನವ ದೇಹದಿಂದ ಹುಟ್ಟಿಲ್ಲ, ಅವನು ಸ್ವಯಂಚಾಲಿತವಾಗಿ ರಚಿಸಲ್ಪಟ್ಟನು. ಏನೂ ಇಲ್ಲದಿದ್ದಾಗೂ ಶಿವನು ಇದ್ದನು, ಎಲ್ಲವೂ ನಾಶವಾದ ನಂತರವೂ ಅವನು ಉಳಿಯುತ್ತಾನೆ. ಅದಕ್ಕೆ ಶಿವನನ್ನ ಆದಿದೇವ ಎಂದು ಕರೆಯಲ್ಪಡುತ್ತದೆ. ಆದಿದೇವ ಅಂದರೆ ಹಿಂದೂ ಪುರಾಣದ ಅತ್ಯಂತ ಹಳೆಯ ದೇವರು ಎಂದು ಅರ್ಥ. ಮತ್ತೊಂದು ಕಥೆಯ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಮಹಾವಿಷ್ಣು ಮತ್ತು ಬ್ರಹ್ಮನ ನಡುವೆ ಯಾರು ಸರ್ವಾಧಿಕಾರಿಗಳು, ಯಾರು ಪ್ರಬಲರು ಅನ್ನೋ ಒಂದು ಯುದ್ಧ ಸ್ಟಾರ್ಟ್ ಆಗುತ್ತೆ. ಇವರ ನಡುವೆ ಜಗಳ ನಡೆಯುತ್ತಿರುವಾಗ ಅವರ ಮಧ್ಯೆ ಸಡನ್ ಆಗಿ ಒಂದು ಪ್ರಕಾಶಮಾನವಾದ ಲಿಂಗ ರೂಪದ ಒಂದು ಜ್ವಾಲೆ ಉಂಟಾಗುತ್ತೆ. ಆ ಲಿಂಗ ಒಂದು ಕಂಬದ ಹಾಗೆ ಕೊನೆಯ ಮೊದಲು ಇಲ್ಲದ ಹಾಗೆ ದೊಡ್ಡದಾಗಿ ಇರುತ್ತೆ. ಇಲ್ಲಿ ಏನಾಗ್ತಿದೆ ಅಂತ ಬ್ರಹ್ಮ ವಿಷ್ಣು ಆಲೋಚನೆ ಮಾಡೋಷ್ಟ್ರೊಳಗಡೆ ಅದರಿಂದ ಒಂದು ವಾಯ್ಸ್ ಬರುತ್ತೆ. ಈ ಕಂಬದ ಆದಿ ಅಥವಾ ಕೊನೆಯನ್ನ ಯಾರು ಕಂಡುಹಿಡಿತಾರೋ ಅವರು ಅತ್ಯಂತ ಪ್ರಬಲಶಾಲಿಗಳು ಅಂತ ಕೇಳಿಸುತ್ತೆ. ತಕ್ಷಣವೇ ಬ್ರಹ್ಮನು ತನ್ನನ್ನು ಪಕ್ಷಿ ಅವತಾರದಲ್ಲಿ ಪರಿವರ್ತಿಸಿಕೊಂಡು ಕಂಬದ ಮೇಲ್ಭಾಗವನ್ನು ಹುಡುಕಲು ಮೇಲಕ್ಕೆ ಹಾರಿ ಹೋಗುತ್ತಾನೆ. ಹಾಗೆಯೇ ವಿಷ್ಣುವು ತನ್ನನ್ನು ವರಾಹ ರೂಪದಲ್ಲಿ ಪರಿವರ್ತಿಸಿಕೊಂಡು ಸ್ತಂಭದ ಅಂತ್ಯವನ್ನು ಕಂಡುಹಿಡಿಯಲು ಭೂಮಿಯನ್ನು ಆಳವಾಗಿ ಅಗೆಯುತ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆದಿ ಅಂತ್ಯ ಸಿಕ್ಕದಿದ್ದಾಗ ಇಬ್ಬರು ತಮ್ಮ ಆಲೋಚನೆಯನ್ನು ತೊರೆದು ಈ ಬ್ರಹ್ಮಾಂಡವನ್ನು ಆಳುವ ಮತ್ತೊಂದು ಅಂತಿಮ ಶಕ್ತಿ ಇದೆ, ಅದನ್ನು ಶಿವ ಎಂದು ಕರೆಯುತ್ತಾರೆ ಅಂತ ಅರಿವಾಗುತ್ತೆ ಅವರಿಗೆ. ಸೊ ಅಂದಿನಿಂದ ಉದ್ಭವವಾದ ಲಿಂಗರೂಪವನ್ನು ಶಿವ ಎಂದು ಕರೆಯುತ್ತಾರೆ. ಇನ್ನೂ ಕೆಲವು ಹಿಂದೂ ಮಹಾಪುರಾಣಗಳ ಪ್ರಕಾರ ಆದಿಪರಾಶಕ್ತಿಯು ತನ್ನ ಮಂತ್ರಬಲದಿಂದ ತ್ರಿಮೂರ್ತಿಗಳಿಗೆ ಜನ್ಮ ನೀಡಿದ್ದಾಳೆ ಎಂದು ಹೇಳಲಾಗುತ್ತದೆ. ತ್ರಿಮೂರ್ತಿಗಳಲ್ಲಿ ಒಬ್ಬರು ತನ್ನನ್ನು ವಿವಾಹ ಮಾಡಿಕೊಳ್ಬೇಕು ಅಂತೇಳಿ ಆದಿಪರಾಶಕ್ತಿ ಕೋರ್ತಾಳೆ. ತನ್ನನ್ನು ವಿವಾಹ ಮಾಡ್ಕೊಳ್ಳೋದಕ್ಕೆ ಯಾರಾದರೂ ನಿರಾಕರಿಸಿದ್ರೆ ತನ್ನ ಮೂರನೇ ಕಣ್ಣಿನಿಂದ ಅವರನ್ನು ಭಸ್ಮ ಮಾಡ್ತೀನಿ ಅಂತ ಹೆದರಿಸ್ತಾಳೆ. ತಕ್ಷಣವೇ ಮಹಾಶಿವನು ತನ್ನ ಬುದ್ಧಿವಂತಿಕೆಯಿಂದ ಆದಿಪರಾಶಕ್ತಿಯ ಮೂರನೇ ಕಣ್ಣನ್ನ ತನಗೆ ಕೊಟ್ಟರೆ ತಾನು ವಿವಾಹ ಆಗ್ತೀನಿ ಅಂತ ಹೇಳ್ತಾನೆ. ಆದಿಪರಾಶಕ್ತಿ ತನ್ನ ಮೂರನೇ ಕಣ್ಣನ್ನ ಶಿವನಿಗೆ ಕೊಡ್ತಾಳೆ. ಅಂದಿನಿಂದ ಶಿವನನ್ನ ತ್ರಿನೇತ್ರ ಎಂದು ಕರೆಯುತ್ತಾರೆ. ತಕ್ಷಣವೇ ಶಿವನು ತನ್ನ ಮೂರನೇ ಕಣ್ಣಿನಿಂದ ಆದಿಪರಾಶಕ್ತಿಯನ್ನು ಭಸ್ಮ ಮಾಡ್ತಾನೆ. ಆ ಭಸ್ಮಗಳನ್ನು ಮೂರು ಭಾಗಗಳನ್ನಾಗಿ ಮಾಡಿ ಅವುಗಳಿಗೆ ಜೀವ ತುಂಬುತ್ತಾರೆ. ಅವರಿಗೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಅಂತ ಹೆಸರಿಟ್ಟು ಅವರನ್ನ ತ್ರಿಮೂರ್ತಿಗಳು ವಿವಾಹ ಆಗ್ತಾರೆ. ವಿಡಿಯೋದಲ್ಲಿ ಸರ್ವಾಂತರ್ಯಾಮಿಯಾದ ಪರಶಿವನ ಜನ್ಮ ರಹಸ್ಯದ ಬಗ್ಗೆ ಪುರಾಣಗಳಲ್ಲಿ ಏನು ಹೇಳಿದ್ದಾರೆ ಅಂತ ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.